ಇಲ್ಲಿಂದ ಮನೆ ಬಿಟ್ಟು ಹೊರಗಡೆ ಹೋಗಿದ ತಕ್ಷಣ ನನ್ನ ಹತ್ರ ಒಂದು ಟ್ವೆಂಟಿ ಸೆವೆನ್ ರುಪೀಸ್ ಏನೋ ಇರುತ್ತೆ ನಮ್ಮ ತಂದೆ ಜೊತೆ ನಾನು ಜಗಳ ಆಡ್ಕೊಂಡು ನನ್ನ ಮನೆಯಿಂದ ಹೊರಗಡೆ ಹೋಗ್ತೀನಿ ಹೊರಗಡೆ ಹೋಗಿ ಈ ಒಂದು ಮಾರ್ಕೆಟ್ ಫ್ಲೈಓವರ್ ಕೆಳಗೆ ತಳ್ಳೋ ಗಾಡಿನಲ್ಲಿ ರೈಸ್ ಮಾಡಿ ಮಾರ್ತಿರ್ತಾರೆ ಸೊ ಹದಿನೈದು ರೂಪಾಯಿ ಒಂದು ಎಗ್ರೈಝಿಗೆ ಖರ್ಚು ಮಾಡಿ ಇನ್ನು ಮಿಕ್ಕಿದ್ದು ಎರಡು ಸಿಗರೇಟ್ ತೊಗೊತೀನಿ ಅಲ್ಲೇ ಕೂತ್ಕೊಂಡು ಅಲ್ಲೇ ಸಿಗರೇಟ್ಸ್ ಎತ್ಕೊಂಡು ಯೋಚನೆ ಮಾಡ್ತಿದ್ದೆ ಏನು ಮಾಡೋದು ಲೈಫಲ್ಲಿ ಅಂತ ನನ್ನ ಫ್ರೆಂಡಿಗೆ ಕಾಲ್ ಮಾಡಿದೆ ಆ್ಯಂಡ್ ಹೀ ಟೋಲ್ ಮಿ ಅಬೌಟ್ ಮುಂಬೈ ಹಿಂಗೆ ಈ ರೀತಿ ಇದೆ ಅಂದ್ಬಿಟ್ಟು ಬಟ್ ಐ ನೀಡ್ ಇಟ್ ಸಮ್ ಮನಿ ಟು ಗೋ ನನ್ನ ಕೈನಲ್ಲಿ ಒಂದು ಗೋಲ್ಡ್ ರಿಂಗ್ ಇತ್ತು ಆ ಗೋಲ್ಡ್ ರಿಂಗ್ ಸೇಲ್ ಮಾಡಿಬಿಟ್ಟು ಹೋಗ್ತೀನಿ ಆ್ಯಂಡ್ ಅಲ್ಲಿ ಹೋಗೋದಕ್ಕೆ ಮುಂಚೆ ಒಂದು ಅಷ್ಟು ದಿನ ಇಲ್ಲೇ ಇದ್ದೆ ಇಲ್ಲಿದ್ದಾಗ ಡ್ರೈವಿಂಗ್ ಕೆಲಸ ಮಾಡಿದ್ದೀನಿ ಒಂದು ಕಂಪ್ನಿಗೆ ಡ್ರೈವರಾಗಿ ಹೋಗಿದ್ದೀನಿ ಈ ಕಾಲ್ ಸೆಂಟರ್ಸ್ನಲ್ಲಿ ಕ್ಯಾಬ್ಸ್ ಬಂದು ಪ್ರತಿಯೊಬ್ಬರನ್ನು ಪಿಕ್ ಮಾಡ್ಕೊಂಡು ಹೋಗುತ್ತಲ್ಲ ಆ ಕೆಲಸ ಮಾಡಿದ್ದೀನಿ ಆ್ಯಂಡ್ ಐ ಫೀಲ್ ಪ್ರೌಡ್ ಟು ಸೇ ದ್ಯಾಟ್ ಬಿಕಾಸ್ ಕೆಲಸ ಅನ್ನೋದು ಯಾವುದು ದೊಡ್ಡದಲ್ಲ ಚಿಕ್ಕದಲ್ಲ ಕೆಲಸ ಅನ್ನೋದು ಕೆಲಸ ಅದಕ್ಕಾಗಿರೋ ಅಂಥ ರೆಸ್ಪೆಕ್ಟ್ ಅದಕ್ಕೇ ಇರುತ್ತೆ ಕ್ಯಾಬ್ ಡ್ರೈವರ್ಸ್ನ ನೋಡಿದಾಗ ನನಗೆ ನನ್ನ ಟೈಮ್ ನಾಕ ಬರುತ್ತೆ ಎಷ್ಟಕ್ಕೆ ಕಷ್ಟ ಇದೆ ಅವ್ರ ಕೆಲಸ ಅಂತಂದ್ಬಿಟ್ಟು ಸಿ ಪ್ರತಿಯೊಬ್ಬರದ್ದು ಜಾಬ್ ಅನ್ನೋದು ಇರತ್ತಲ್ಲ ಅದಕ್ಕಾಗಿರೋ ರೆಸ್ಪೆಕ್ಟ್ ನಾನು ಬಂದಿರೋದಕ್ಕೆ ನನಗೆ ಗೊತ್ತಾಗ್ತಿರೋದು ಮುಂಬೈನಲ್ಲಿ ಟೇಬಲ್ ಕ್ಲೀನ್ ಮಾಡಿದ್ದೀನಿ ನಾನು ಅದನ್ನೆಲ್ಲ ನಾನು ಬಿಗ್ ಬಾಸ್ ಮನೆಯಲ್ಲಾಗಲಿ ಇನ್ನೊಂದು ಕಡೆ ಆಗಲಿ ಮತ್ತೊಂದು ಕಡೆ ಆಗಲಿ ಎಲ್ಲೂ ಹೇಳ್ಕೊಳ್ಬೇಕು ಅಂತ ಅನಿಸಿಲ್ಲ ನನಗೆ ಇವಾಗ ಹೇಳ್ತಿರೋದು ಜಸ್ಟ್ ಬಿಕಾಸ್ ಐ ವಾಂಟ್ ಟು ಶೇರ್ ಮೈ ಲೈಫ್ ಜರ್ನಿ ದಟ್ಸ್ ಅವ್ ಇಟ್ ಈಸ್ ಮುಂಬೈನಲ್ಲಿ ಮುಂಬೈಗೆ ಹೋದ ಮೇಲೆ ಇರೋದಕ್ಕೆ ಜಾಗ ಇರಲಿಲ್ಲ ಈ ಲೋಕಲ್ ಟ್ರೈನ್ಸ್ ಲಾಸ್ಟ್ ಸ್ಟೇಷನ್ನಲ್ಲಿ ಎಲ್ಲಿ ನಿಂತ್ಕೊಳತೋ ಅಲ್ಲಿ ಯಾರಿಗೂ ಗೊತ್ತಿಲ್ಲದಂಗೆ ಹೋಗಿ ಹತ್ಕೊಂಡು ಲೋಕಲ್ ಟ್ರೈನ್ಸ್ನಲ್ಲಿ ಮಲಗಿದ್ದೀನಿ ಮುಂಬೈ ರೈಲ್ವೆ ಸ್ಟೇಷನಲ್ಲಿ ಸ್ನಾನ ಮಾಡಿದ್ದೀನಿ ವಡಾಪಾವು ತಿಂದ್ಕೊಂಡು ಒಂದಷ್ಟು ದಿನ ಕಳೆದಿದ್ದೀನಿ ಇಟ್ ವಾಸ್ ಆಲ್ ಫಾರ್ ಗುಡ್ ಒಂದು ಎಕ್ಸ್ಪೀರಿಯನ್ಸ್ ಆ್ಯಂಡ್ ಅಲ್ಲಿಂದ ಒಂದು ಸಿ ಸಿ ಟಿ ವಿ ಕಂಪ್ನಿಗೆ ಜಾಯ್ನ್ ಆಗ್ತೀನಿ ಆ್ಯಂಡ್ ಒಂದು ಯುನೋ ಟ್ರೈನ್ ಜಾಯ್ನ್ ಆಗ್ತೀನಿ ಒಂದು ಸ್ಟೇ ಫಂಡ್ ಬರುತ್ತೆ ಒಂದು ಶೇರಿಂಗ್ ರೂಮ್ನಲ್ಲಿ ಇರ್ತೀನಿ ಅಲ್ಲಿಂದ ಅದೇ ಕಂಪ್ನಿನಲ್ಲಿ ಐ ಬಿಕಮ್ ಅ ಸರ್ವೆಲೆನ್ಸ್ ಮ್ಯಾನೇಜರ್ ದೇವ್ರು ಆ್ಯಂಡ್ ಹೋಗಿ ಒಂದು ಅಪಾರ್ಟ್ಮೆಂಟ್ನಲ್ಲಿ ಎಲ್ಲೆಲ್ಲಿ ಕ್ಯಾಮ್ರಾ ಹಾಕಬೇಕು ಎಲ್ಲೆಲ್ಲಿ ಬ್ಲೈಂಡ್ ಸ್ಪಾಟ್ಸ್ ಇದೆ ಅಂತ ಒಂದು ನೋಡ್ಕೊಂಡು ಬರುವಂಥ ಒಂದು ಇಂಜಿನಿಯರ್ ಜೊತೆನಲ್ಲಿ ಕೆಲಸ ಮಾಡಿ ಆ ಕೆಲಸ ನಾನು ಅಗೇನ್ ಐ ಟೋ ಟೇಕ್ ಓವರ್ದೇ ಅದಾದಮೇಲೆ ಬ್ಯಾಂಗ್ಳೂರಿಗೆ ಟ್ರಾನ್ಸ್ಫರ್ ಆಗುತ್ತೆ ಬ್ಯಾಂಗ್ಳೂರಿಗೆ ಬರ್ತೀನಿ ಬ್ಯಾಂಗ್ಳೂರ್ನಲ್ಲಿ ಒಂದು ಹೋಟೆಲ್ಗೆ ಸಿ ಸಿ ಟಿ ವಿ ಹಾಕೋದಕ್ಕೆ ಹೋದಾಗ ಎ ದೇ ನೀಡ್ ಅ ಫೆಸಿಲಿಟಿ ಹೆಡ್ సో ఐ అప్లై దేర్ ఐ బికమ్ ఆ ఫెసిలిటీ హెడ్ ద అంద ఐ టేక్ కంట్రోల్ ఆఫ్ సెక్యూరిటీ అండ్ కపుల్ ఆఫ్ డిపార్టెంట్స్ ఇన్ ద హోటల్ దెన్ అసిస్టెంట్ జనరల్ మ్యనేేజర్ వర్గూ ఐ గ్రో ఇన్ ద హోటల్ ఇండస్ట్రీ